ಹರೇ ಶ್ರೀನಿವಾಸ. ಸ್ನೇಹಿತರೆ, ಇವತ್ತು ಮಾರ್ಗಶೀರ್ಷ ಮಾಸ ಅಥವಾ ಮಾರ್ಗಶಿರ ಮಾಸದ ಬಗ್ಗೆ ಕೆಲವೊಂದು ವಿಷಯಗಳನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ಈ ಮಾಸದಲ್ಲಿ ನಾವು ಯಾವ ಯಾವ ಪೂಜೆಗಳನ್ನು ಮಾಡಬೇಕು, ಹೇಗೆ ನಾವು ಈ ಒಂದು ಮಾರ್ಗಶಿರ ಮಾಸ ಧರ್ಮಗಳನ್ನು ಅನುಸರಿಸಬೇಕು ಎಲ್ಲವನ್ನು ತಿಳಿಸ್ಕೊಡ್ತೀನಂತೆ. ನೋಡ್ರಿ, ಮಾರ್ಗಶಿರ ಮಾಸ 21ನೇ ತಾರೀಕು ಶುಕ್ರವಾರದಿಂದ ಪ್ರಾರಂಭ ಆಗ್ತಾ ಇದೆ. ಹಾಗಾಗಿ ಈ ಬಾರಿ ಗುರುವಾರ ಮಾರ್ಗಶಿರ ಮಹಾಲಕ್ಷ್ಮಿ ಪೂಜೆ ಮುಂದಿನ ವಾರ ಬಂದಿದೆ. ಅಂದರೆ 27ನೇ ತಾರೀಕು ಬಂದಿದೆ, ನವೆಂಬರ್ 27 ಅವತ್ತಿನಿಂದ ಪ್ರಾರಂಭವನ್ನು ಮಾಡಬೇಕು. ಮುಂದೆ ನಿಮಗೆ ತಿಳಿಸ್ಕೊಡ್ತೀನಂತೆ. ಈಗ ಮಾರ್ಗಶಿರ ಮಾಸದ ಮಾಸಧರ್ಮಗಳನ್ನು ತಿಳ್ಕೊಳ್ಳೋಣಂತೆ. ಮಾಸಾನಾಂ ಮಾರ್ಗಶೀರ್ಷೇಹಂ ಅಂತ ಹೇಳಿಬಿಟ್ಟು ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದಾನೆ. ಹಾಗಂದರೆ ಮಾಸಗಳಲ್ಲಿ ತಾನು ಮಾರ್ಗಶಿರ ಮಾಸ ಅಂತಲೇ ಹೇಳ್ಕೊಂಡಿದ್ದಾನಂತೆ. ಹಾಗಾಗಿ ಈ ಒಂದು ಮಾರ್ಗಶಿರ ಮಾಸ ಶ್ರೀಕೃಷ್ಣನಿಗೆ ಅತ್ಯಂತ ಪ್ರಿಯವಾದ ಮಾಸವಾಗಿದೆ. ವಿಶೇಷವಾಗಿ ಕೃಷ್ಣನ ಪೂಜೆಯನ್ನು ಮಾಡೋದು, ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡೋದು ತುಂಬ ವಿಶೇಷ ಫಲವನ್ನು ನಮಗೆ ಕೊಡುತ್ತೆ. ಯಾರ್ಯಾರು ಸಂತಾನ ಭಾಗ್ಯಕ್ಕಾಗಿ ಕಾಯ್ತಾ ಇದ್ದೀರೋ ಅಂಥವರು ಈ ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಸಂತಾನ ಗೋಪಾಲಕೃಷ್ಣನ ಪೂಜೆಯನ್ನು ಮಾಡೋದ್ರಿಂದ, ಮಂತ್ರವನ್ನು ಪಠನೆ ಮಾಡೋದ್ರಿಂದ ಆದಷ್ಟು ಬೇಗ ನಿಮಗೆ ಸಂತಾನ ಭಾಗ್ಯ ಲಭಿಸುತ್ತೆ. ಎಲ್ಲರೂ ಸಹ ಯಾರ್ಯಾರು ನನಗೆ ಕಮೆಂಟನ್ನು ಹಾಕ್ತಾ ಇದ್ದೀರೋ ಅವರೆಲ್ಲರೂ ಈ ಮಾರ್ಗಶಿರ ಮಾಸದಲ್ಲಿ ಪಾಡ್ಯದಿಂದ ಶುರು ಮಾಡಿಕೊಳ್ಳ್ರಿ ಪೂಜೆಯನ್ನು. ಪ್ರತಿನಿತ್ಯ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಶ್ರೀಕೃಷ್ಣನ ಪೂಜೆಯನ್ನು ಮಾಡಿಕೊಂಡು ಮತ್ತು ಮಂತ್ರವನ್ನು ಸಹ ತಪ್ಪದೆ ಹೇಳ್ಕೊಳ್ರಿ. ತುಂಬ ಜನಕ್ಕೆ ಫಲ ಕೊಟ್ಟಿದೆ, ಹಾಗಾಗಿ ನೀವು ಸಹ ಮಾಡಿಕೊಳ್ಳ್ರಿ. ಹೀಗೆ ಶ್ರೀಕೃಷ್ಣ ಪರಮಾತ್ಮನಿಗೆ ತುಂಬ ಪ್ರೀತಿಕರವಾದಂಥ ಮಾಸ, ನಾನೇ ಮಾರ್ಗಶಿರ ಮಾಸ ಅಂತ ಹೇಳ್ಕೊಂಡಿದ್ದಾನೆ ಕೃಷ್ಣ ಪರಮಾತ್ಮ. ಹಾಗಾಗಿ ತುಂಬ ಒಂದು ವಿಶೇಷವಾದ ಮಾಸ ಅಂತ ಹೇಳ್ಬೋದು. ಮತ್ತು ಈ ಕಾಲದಲ್ಲಿ ಚಳಿ ತುಂಬ ಇರುತ್ತೆ. ಇಂತಹ ವಾತಾವರಣದಲ್ಲಿ ಸೂರ್ಯೋದಯಕ್ಕಿಂತ ಮುಂಚಿತವಾಗಿ ಪವಿತ್ರ ಸ್ನಾನವನ್ನು ಮಾಡಿದರೆ ಅತ್ಯಂತ ಫಲವನ್ನು ನಾವು ಪಡಿಬೋದು ಅಂತ ಹೇಳ್ತಾರೆ. ಅಂದರೆ ನದಿಗಳಲ್ಲಿ ಸ್ನಾನವನ್ನು ಮಾಡೋದು ತುಂಬ ವಿಶೇಷತೆ. ಆಗಿಲ್ಲ ಅಂದರೆ ಮನೆಗಳಲ್ಲೂ ಸಹ ಸ್ನಾನವನ್ನು ಮಾಡ್ಬೋದು. ಸೂರ್ಯೋದಯಕ್ಕಿಂತ ಮುಂಚಿತವಾಗಿಯೇ ಸ್ನಾನವನ್ನು ಮಾಡಿ ಬ್ರಾಹ್ಮಿ ಮುಹೂರ್ತದಲ್ಲಿ ಇಷ್ಟ ದೇವರ ಆರಾಧನೆಯನ್ನು ಮಾಡೋದು ಅಥವಾ ಶ್ರೀಕೃಷ್ಣನ ಲಕ್ಷ್ಮೀದೇವಿಯ ಆರಾಧನೆಯನ್ನು ಮಾಡೋದು ತುಂಬ ಒಂದು ಶ್ರೇಷ್ಠವಾದದ್ದು ಮತ್ತು ಅತ್ಯಂತ ಫಲವನ್ನು ನಮಗೆ ಕೊಡುತ್ತೆ. ಇನ್ನು 12 ಮಾಸಗಳಲ್ಲಿ ಮಾರ್ಗಶಿರ ಮಾಸ ದೈವಾರಾಧನೆಗೆ ಅತ್ಯಂತ ಶ್ರೇಷ್ಠವಾದ ಮಾಸ ಅಂತ ಪುರಾಣಗಳಲ್ಲಿ ತಿಳಿಸಿದೆ. ಇನ್ನು 15 ದಿನಕ್ಕೆ ಮಾರ್ಗಶಿರ ಮಾಸ ಪ್ರಾರಂಭ ಆಗಿ 15 ದಿನಕ್ಕೆ ಸರಿಯಾಗಿ ಧನುರ್ಮಾಸನೂ ಪ್ರಾರಂಭ ಆಗುತ್ತೆ. ಈ ಒಂದು ಧನುರ್ಮಾಸದಲ್ಲೂ ಅಷ್ಟೇ ವಿಷ್ಣುವಿನ ಆರಾಧನೆ ಹೆಚ್ಚಿನ ಮಹತ್ವವನ್ನು ನಾವು ಕೊಡ್ತೀವಿ. ಇನ್ನು ಶ್ರೀಕೃಷ್ಣ ಪರಮಾತ್ಮ ಸ್ವತಃ ತಾನೇ ಹೇಳಿದಾನೆ, ಈ ಮಾಸ ನಾನೇ ಅಂತ ಹೇಳ್ಕೊಂಡಿದ್ದಾನೆ. ಆದ ಕಾರಣ ಈ ಒಂದು ಮಾಸದಲ್ಲಿ ದಾನ ಧರ್ಮಗಳಿಗೆ, ಸ್ನಾನಕ್ಕೆ, ಪೂಜೆಗೆ ತುಂಬ ಒಂದು ಫಲವನ್ನು ಹೇಳಿದ್ದಾರೆ. ಇನ್ನು ಈ ಒಂದು ಮಾರ್ಗಶಿರ ಮಾಸಕ್ಕೆ ಕೇಶವರೂಪಿ ಪರಮಾತ್ಮ ನಿಯಾಮಕನಾಗಿರ್ತಾನೆ. ಒಂದೊಂದು ಮಾಸಕ್ಕೆ ಒಂದೊಂದು ರೂಪಿ ಭಗವಂತ ನಿಯಾಮಕನಾಗಿರ್ತಾನೆ. ಹಾಗಾಗಿ ಈ ಒಂದು ಮಾರ್ಗಶಿರ ಮಾಸಕ್ಕೆ ಕೇಶವರೂಪಿ ಪರಮಾತ್ಮ ನಿಯಾಮಕನಾಗಿ ಇದ್ದಾನೆ. ಇನ್ನು ಈ ಒಂದು ಮಾರ್ಗಶಿರ ಮಾಸದಲ್ಲಿ ಸ್ನಾನ, ಪೂಜೆ ಸೂರ್ಯೋದಯಕ್ಕಿಂತ ಮುಂಚಿತವಾಗಿ ಮಾಡೋದು ಎಷ್ಟು ಒಂದು ಫಲವನ್ನು ಕೊಡುತ್ತೋ ಹಾಗೇನೆ ಧರ್ಮಾಚರಣೆಗೂ ತುಂಬ ಮಹತ್ವ ಇದೆ. ಏನು ಧರ್ಮಾಚರಣೆಯನ್ನು ಮಾಡಬೇಕು ಈ ಮಾಸದಲ್ಲಿ ಅಂತಂದರೆ, ಈ ಒಂದು ತಿಂಗಳು ಒಂದು ಹೊತ್ತು ಊಟವನ್ನು ಮಾಡಬೇಕು ಅಂತ ಹೇಳ್ತಾರೆ. ಅಂದರೆ ಒಂದು ಊಟವನ್ನು ಮಾಡಬೇಕು, ರಾತ್ರಿ ಫಲಹಾರವನ್ನು ತಗೋಬೋದು. ಹೀಗೆ ಏಕಭುಕ್ತವನ್ನು ಮಾಡಿ ಬ್ರಾಹ್ಮಣ ಸುವಾಸಿನಿಯರಿಗೆ ಭೋಜನವನ್ನು ಮಾಡಿಸ್ಬೇಕು ಅಂತ ಶಾಸ್ತ್ರದಲ್ಲಿ ತಿಳಿಸಿದ್ದಾರೆ. ಇದರಿಂದ ಧನ, ಧಾನ್ಯ, ಸಂಪತ್ತು, ಐಶ್ವರ್ಯ ಎಲ್ಲವನ್ನು ಪಡೀಬೋದು ಅಂತ. ಹಾಗಾಗಿ ಈ ಮಾಸದಲ್ಲಿ ಒಂದು ಹೊತ್ತು ಊಟವನ್ನು ಮಾಡೋದು ತುಂಬ ಶ್ರೇಷ್ಠವಾದದ್ದು ಅಂತ ಹೇಳಲಾಗುತ್ತೆ. ಇನ್ನು ಈ ಒಂದು ಮಾರ್ಗಶಿರ ಮಾಸದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಭಗವದ್ಗೀತೆಯ ಉಪದೇಶವನ್ನು ಮಾಡಿದ್ದು ಅಂತ ಹೇಳಲಾಗುತ್ತೆ. ಇನ್ನು ಈ ಒಂದು ಮಾರ್ಗಶಿರ ಮಾಸದಲ್ಲಿ ಬರ್ತಕ್ಕಂತಹ ಹುಣ್ಣಿಮೆ ತುಂಬ ಒಂದು ವಿಶೇಷವಾದದ್ದು. ಅವತ್ತಿನ ದಿವಸ ಸಹಸ್ರ ಶಂಖಾಭಿಷೇಕಗಳನ್ನು ಭಗವಂತನಿಗೆ ಮಾಡಲಾಗುತ್ತೆ. ದೇವರಿಗೆ ಹುಣ್ಣಿಮೆ ದಿವಸ ಶಂಖದಿಂದ ಹಾಲನ್ನು ಅಭಿಷೇಕ ಮಾಡೋದ್ರಿಂದ ಉತ್ತಮವಾದಂಥ ಫಲವನ್ನು ನಾವು ಪಡಿಬೋದು ಅಂತ ಹೇಳಲಾಗುತ್ತೆ. ಇನ್ನು ಶಂಖದಲ್ಲಿ ಹಾಲನ್ನು ಹಾಕಿ ಅಭಿಷೇಕ ಮಾಡಲಾಗುತ್ತೆ ದೇವಸ್ಥಾನಗಳಲ್ಲಿ, ಮಠಗಳಲ್ಲಿ, ಸಂಸ್ಥಾನ ಪೂಜೆಗಳಲ್ಲಿ, ಮನೆಗಳಲ್ಲೂ ಸಹ ಭಗವಂತನಿಗೆ ಈ ರೀತಿಯಾಗಿ ಅಭಿಷೇಕವನ್ನು ಮಾಡ್ಬೋದು. 8 ಬಾರಿ, 16 ಬಾರಿ, 24 ಬಾರಿ, 108 ಶಂಖಾಭಿಷೇಕವನ್ನು ಮಾಡ್ಬೋದು ಅಥವಾ 1008 ಶಂಖದಿಂದ ಹಾಲನ್ನು ಭಗವಂತನಿಗೆ ಅಭಿಷೇಕವನ್ನು ಮಾಡ್ಬೋದು. ಇನ್ನು ಈ ಒಂದು ಮಾರ್ಗಶಿರ ಮಾಸದಲ್ಲಿ ನಾವು ಯಾವ ಯಾವ ದಾನಗಳನ್ನು ಕೊಡಬೇಕು ಅಂತ ನೋಡೋದಾದರೆ, ಗೋದಾನವನ್ನು ಮಾಡ್ಬೋದು, ಹಿರಣ್ಯದಾನ ಅಂದರೆ ಬಂಗಾರದ ದಾನವನ್ನು ಮಾಡ್ಬೋದು, ರಜತ ದಾನವನ್ನು ಮಾಡ್ಬೋದು ಅಂದರೆ ಬೆಳ್ಳಿಯ ದಾನವನ್ನು ಮಾಡ್ಬೋದು, ಜಲದಾನವನ್ನು ಮಾಡ್ಬೋದು, ವಸ್ತ್ರದಾನವನ್ನು ಮಾಡ್ಬೋದು, ಶಯ್ಯದಾನ ಅಂದರೆ ಹಾಸಿಗೆಯನ್ನು ದಾನವಾಗಿ ಕೊಡ್ಬೋದು, ಅನ್ನದಾನವನ್ನು ಮಾಡ್ಬೋದು, ಭೂದಾನವನ್ನು ಮಾಡ್ಬೋದು, ಆಭರಣಗಳ ದಾನವನ್ನು ಮಾಡ್ಬೋದು, ಗೃಹ ದಾನವನ್ನು ಮಾಡ್ಬೋದು. ಅಂದರೆ ಕೆಲವೊಬ್ಬರು ಮನೆಯನ್ನೇ ದಾನವಾಗಿ ಕೊಡ್ತಾ ಇರ್ತಾರೆ. ಭೂಮಿ ದಾನಕ್ಕೂ ತುಂಬ ಒಂದು ಶ್ರೇಷ್ಠವಾದಂತಹ ಮಾಸ ಅಂತ ಹೇಳ್ಬೋದು. ಹೀಗೆ ಅವರವರ ಯೋಗ್ಯತೆಯ ಅನುಸಾರವಾಗಿ ಈ ಒಂದು ಮಾರ್ಗಶಿರ ಮಾಸದಲ್ಲಿ ದಾನಗಳನ್ನು ಕೊಡ್ಬೋದು ಅಂತ ಹೇಳಲಾಗುತ್ತೆ. ಇದರಿಂದ ಅನಂತ ಪಟ್ಟು ಪುಣ್ಯವನ್ನು ಪಡಿಬೋದು ಅಂತ. ಈ ಒಂದು ಮಾರ್ಗಶಿರ ಮಾಸದಲ್ಲಿ ಮೋಕ್ಷದ ಏಕಾದಶಿಯನ್ನು ಆಚರಣೆಯನ್ನು ಮಾಡ್ತೀವಿ, ಗೀತಾ ಜಯಂತಿಯನ್ನು ಮಾಡ್ತೀವಿ, ದತ್ತಾತ್ರೇಯ ಜಯಂತಿಯನ್ನು ಆಚರಣೆ ಮಾಡ್ತೀವಿ, ಇನ್ನು ಸಫಲ ಏಕಾದಶಿ ಆಚರಣೆಯನ್ನು ಮಾಡ್ತೀವಿ, ಸ್ಕಂದ ಷಷ್ಠಿಯನ್ನು ಆಚರಣೆ ಮಾಡ್ತೀವಿ. ಹೀಗೆ ವಿಶೇಷವಾಗಿ ನಾವು ಈ ಒಂದು ಮಾಸದಲ್ಲಿ ಆಚರಣೆಯನ್ನು ಮಾಡಲಾಗುತ್ತೆ. ಈ ಒಂದು ಮಾಸದಲ್ಲಿ ತೀರ್ಥ ಸ್ನಾನಗಳು, ಪುಣ್ಯಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ನದಿಗಳಲ್ಲಿ ಸ್ನಾನ ಮಾಡೋದ್ರಿಂದ ಅತ್ಯಂತ ಪುಣ್ಯ ಲಭಿಸುತ್ತೆ. ಮತ್ತು ಈ ಮಾಸದಲ್ಲಿ ತೀರ್ಥ ಸ್ನಾನ ಮಾಡಿದ್ರೆ ಸದ್ಗುಣಗಳ ಪ್ರಾಪ್ತಿಯಾಗುತ್ತೆ ಅಂತ, ಅಂದರೆ ಒಳ್ಳೆಯ ಗುಣಗಳು ನಮಗೆ ಬರುತ್ತೆ ಅಂತ ಹೇಳ್ತಾರೆ. ಇನ್ನು ರೋಗ ದುಃಖ ಎಲ್ಲನೂ ಸಹ ದೂರ ಆಗುತ್ತೆ ಅಂತ. ಎಲ್ಲಾದರೂ ಪುಣ್ಯಕ್ಷೇತ್ರಗಳಿಗೆ ಹೋಗಿ ಸ್ನಾನವನ್ನು ಮಾಡಿ ಬರೋದ್ರಿಂದ ಈ ರೀತಿಯಾಗಿ ನಮಗೆ ಫಲವನ್ನು ನಾವು ಪಡಿಬೋದು. ಇನ್ನು ಮುತ್ತೈದೆಯರು, ಸುವಾಸಿನಿಯರು ಈ ಒಂದು ಮಾಸದಲ್ಲಿ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚಿತವಾಗಿ ಸ್ನಾನವನ್ನು ಮಾಡೋದ್ರಿಂದ ಪತಿಯ ಆಯಸ್ಸು ವೃದ್ಧಿಯಾಗುತ್ತೆ ಅಂತ ಹೇಳಲಾಗುತ್ತೆ. ಅಂದರೆ ದೀರ್ಘ ಆಯುಸ್ಸು ಪತಿಗೆ ಲಭ್ಯ ಆಗುತ್ತೆ ಅಂತ. ಹಾಗೆಯೇ ಉತ್ತಮವಾದಂಥ ಆರೋಗ್ಯನೂ ಪತಿಗೆ ಲಭಿಸುತ್ತೆ ಅಂತ. ಹಾಗಾಗಿ ತುಂಬ ವಿಶೇಷವಾದಂಥ ಈ ಒಂದು ಮಾಸದಲ್ಲಿ ಸ್ನಾನಕ್ಕೆ ಮತ್ತು ಪೂಜೆಗೆ ವಿಶೇಷವಾದ ಮಹತ್ವವನ್ನು ಕೊಡಲಾಗುತ್ತೆ ಸ್ನೇಹಿತರೆ.
ಇನ್ನು ಮೊದಲೇ ಹೇಳಿದೆ ನಿಮಗೆ, ಈ ಮಾಸದಲ್ಲಿ ಕೃಷ್ಣ ಪರಮಾತ್ಮನ ಆರಾಧನೆ ಹಾಗೆಯೇ ಮಹಾಲಕ್ಷ್ಮೀ ದೇವಿಯ ಆರಾಧನೆ ತುಂಬ ಶ್ರೇಷ್ಠವಾದದ್ದು ಅಂತ. ಹಾಗಾಗಿ ಈ ಒಂದು ಮಾರ್ಗಶಿರ ಮಾಸದಲ್ಲಿ ಗುರುವಾರದ ದಿವಸ ಮಹಾಲಕ್ಷ್ಮೀ ಪೂಜೆಯನ್ನು ಮಾಡೋದ್ರಿಂದ ಧನ, ಧಾನ್ಯ, ಐಶ್ವರ್ಯ, ಸಂಪತ್ತು ಎಲ್ಲವನ್ನ ಕೊಟ್ಟು ಮಹಾಲಕ್ಷ್ಮೀ ದೇವಿ ನಮ್ಮನ್ನು ಕಾಪಾಡ್ತಾಳೆ ಅಂತ. ಹಾಗಾಗಿ ತುಂಬ ಒಂದು ಶ್ರೇಷ್ಠವಾದಂಥ ಮಾಸ ಈ ಒಂದು ಮಾರ್ಗಶೀರ್ಷ ಮಾಸ ಅಥವಾ ಮಾರ್ಗಶಿರ ಮಾಸ ಅಂತಲೂ ಕರೀತೀವಿ. ಇಂತಹ ವಿಶೇಷವಾದಂಥ ಮಾಸಗಳನ್ನು ಎಲ್ಲರೂ ಆಚರಣೆಯನ್ನು ಮಾಡಿರಿ, ಪುಣ್ಯವನ್ನು ಸಂಪಾದನೆ ಮಾಡಿರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.